ಹೆಚ್ಡಿಕೋಟೆಯಲ್ಲಿನ ಆದಿವಾಸಿಗಳು ವಾಸಿಸುವ ಕೆರೆಹಾಡಿಗೆ ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ನೀಡಿದಾಗ ಅಲ್ಲಿನ ಯುವಕರು ತಮ್ಮ ಬುಡಕಟ್ಟು ವೇಷಭೂಷಣ ಧರಿಸಿ ವಿಶಿಷ್ಟ ರೀತಿ ಬರಮಾಡಿಕೊಂಡರು. ಬುಡಕಟ್ಟು ನೃತ್ಯ ಮಾಡಿದ ಯುವಕರೊಡನೆ ಸಿಎಂ ಸಹ ಹೆಜ್ಜೆ ಹಾಕಿ ಖುಷಿಪಟ್ಟರು. ಈ ಸಂದರ್ಭ ಹೆಣ್ಣು ಮಕ್ಕಳು ಕೋಲಾಟದ ಮೂಲಕ ಗಮನ ಸೆಳೆದರು. ಚಿಕ್ಕ ಮಕ್ಕಳು ಹುಲಿ ನೃತ್ಯ ಮಾಡಿದ್ದು ಗಮನ ಸೆಳೆಯಿತು. ಬಳಿಕ ಆದಿವಾಸಿಗಳು ಬೇಯಿಸಿ ಸಿದ್ಧ ಮಾಡಿದ್ದ ಕಾಡುಗೆಣಸು, ಜೇನು ಸವಿದು ಸಂತಸಪಟ್ಟ ಸಿಎಂ ಇವರಿಂದಲೇ 500 ರು ನೀಡಿ ಜೇನುತುಪ್ಪ ಖರೀದಿಸಿದರು. ಬಳಿಕ ನಡೆದ ಸಂವಾದದಲ್ಲಿ ಭಾಗಿಯಾಗಿ ಮಾತನಾಡಿ, ಆದಿವಾಸಿ ಅರಣ್ಯವಾಸಿಗಳ ಅಭಿವೃದ್ಧಿ ನಿಗಮ ಸ್ಥಾಪನೆ ಕುರಿತಾಗಿ ಸದ್ಯದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ವನ್ಯಜೀವಿ ಮಂಡಳಿ ಸಭೆ ಕರೆದು ಅರಣ್ಯಾಧಿಕಾರಿಗಳಿಂದ ಅರಣ್ಯವಾಸಿಗಳಿಗೆ ಆಗುತ್ತಿರುವ ಸಮಸ್ಯೆಗಳ ಕುರಿತಾಗಿ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲಾಗುವುದು. ಆದಿವಾಸಿಗಳು ಓದು ಬರಹಕ್ಕೆ ಒತ್ತು ನೀಡಬೇಕು. ಇದಕ್ಕಾಗಿ ಸರ್ಕಾರ ಶಾಲೆಗಳನ್ನು ತೆರೆದು ಅನುಕೂಲ ಕಲ್ಪಿಸಿಕೊಟ್ಟಿದೆ. ನೀವು ಮುಖ್ಯವಾಹಿನಿಗೆ ಬರಬೇಕೆಂದು ಸಲಹೆ ನೀಡಿದರು. ಈ ವೇಳೆ ಶಾಸಕ ಅನಿಲ್ ಚಿಕ್ಕಮಾದು ಸೇರಿದಂತೆ ಜಿಲ್ಲೆ ಮತ್ತು ತಾಲೂಕು ಅಧಿಕಾರಿಗಳು, ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಅಣ್ಣ, ಸ್ವಲ್ಪ ಕೈ. ಅಣ್ಣ, ಸ್ವಲ್ಪ ಮೊಬೈಲಿಂದ.
ಐತಿ ಇದೆಯಾ?
ಯಾರ್ದು ಬರುವ.
ಸ್ವಲ್ಪ ಫುಲ್ ಬಗ್ಬೇಕು.
ಬನ್ನಿ ಬನ್ನಿ ಬನ್ನಿ. ಸ್ವಲ್ಪ ಫುಲ್ ಬಗ್ಬೇಕು.
ಕೈ ಹಿಡ್ಕೊ.
ಸೊ ಕೈ ಕೈ
ಅಲ್ಲಿ ಮಾಡ್ಸೋಣ.
ಅಲ್ಲಿ ಅಲ್ಲಿ ಆಡಿ ಆಡಿದ್ದು ಬ್ಯಾಕ್ಗ್ರೌಂಡ್ ಬಂದ್ರೆ ಚೆನ್ನಾಗಿರುತ್ತೆ.
ಆಯ್ತು, ಈಗ ಹೊಡ್ಕೊಂಬಿಡಿ ಅವ್ರ.
ಆಡಿ ಆಡಿ ಬರ್ಬೇಕು.
ಕುಣಿರಿ ಕುಣಿರಿ ಕುಣಿರಿ.
ಹಾಡೇಳು.
ಆಡುತ್ತದೆ, ಆಡುತ್ತದೆ.
ಬರಮ್ಮ.
ಇಲ್ಲಿ ಮಾಡ್ತಾ ಇದ್ದೀರಾ? 1.5 ಗುಂಟೆನಾ?
ಸ್ವಲ್ಪ ಹಿಂದೆ ಬನ್ನಿ, ಎಲ್ಲಿ ಹೋಗ್ತೀರಾ? ಸ್ವಲ್ಪ ಹಿಂದೆ ಬನ್ನಿ ಸರ್.
ಹಾ,
ಇನ್ನು ಎಷ್ಟಿದಾವೆ ಇನ್ನು ಈ ತರ ಉಳಿದಿರೋ?
ಸರ್, ಇನ್ನೂ ಆಲ್ಮೋಸ್ಟ್ ಇಲ್ಲಿ 190 ಹಾಡಿಯಲ್ಲಿ ಸರ್, ಟೋಟಲ್ ಎಲ್ಲ 4,500-5,000 ಮೇಲೆ ಇದೆ ಸರ್.
ಅಲ್ಲ, ಯಾಕೆ ಮಾಡ್ತಾ ಇಲ್ಲ?
ಸರ್, ಅದೇ ಸರ್, ಫಾರೆಸ್ಟ್ ಆಕ್ಟ್ ಅಡಿಯಲ್ಲಿ ಹಿಂದೆ ಎಲ್ಲ ಪೆಂಡಿಂಗ್ ಇದ್ಬಿಟ್ಟಿದೆ ಸರ್. ಮತ್ತೆ ಸ್ಟಾರ್ಟ್ ಮಾಡಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ನೀನ್ ಫಾರೆಸ್ಟ್
ಹೌದು ಸರ್, ಹೌದು ಸರ್, ಹೌದು ಸರ್.
DCF ಯಾಕೆ ಇದು ವಿಳಂಬ ಆಗಿರೋದು?
ಇವಾಗ 2577 ಜನಕ್ಕೆ ಸೆಟ್ಲ್ ಆಗಿದೆ ಸರ್. ಬಾಕಿ ಅರ್ಜಿ ರಿಜೆಕ್ಟ್ ಆಗಿದೆ ಸರ್.
ಆಯ್ತಪ್ಪ. ಈಗ ಆಗಿರೋದಲ್ಲಮ್ಮ, ಈಗ ಆಗದಿರೋ ಯಾಕಾಗಿಲ್ಲ?
ಇಲ್ಲ ಸರ್, ಮತ್ತೆ ಅರ್ಜಿ ಬಂದಿರಲಿಲ್ಲ. ಇವಾಗ ನಾವು ಅದನ್ನ ತಗೊಂಡು ಮತ್ತೆ ಕನ್ಸಿಡರ್ ಮಾಡ್ತಾ ಇದೀವಿ ಸರ್, ಕನ್ಸಿಡರ್ ಮಾಡ್ತಾ ಇದೀವಿ ಸರ್. ಹಾ, ಹೌದು ಸರ್. ಇವಾಗ ಸಬ್ ಡಿವಿಷನ್ ಲೆವೆಲ್ ಅಲ್ಲಿ ಇದೆ ಸರ್, ನಾವು ಅಟೆಂಡ್ ಮಾಡ್ತಾ ಇದ್ದೀವಿ.
ಏನು, what is the tribal officer?
ಇಲ್ಲ, taluk officer sir, HD Kote taluk officer sir.
Taluk tribal officer.
Taluk tribal officer.
ಯಾಕೆ, ಏನು ತೊಂದರೆ ಏನು? What is the
sir, ಈಗ ಅಪ್ಲಿಕೇಶನ್ಸ್ 3000 ಹಾಕಿರೋದ್ರಲ್ಲಿ 1000 ಚಿಲ್ಲರೆ ಕ್ಲಿಯರ್ ಆಗಿದೆ ಸರ್. ಈಗಿನ 633 ಈಗ ಸರ್ವೆ ಆಗಬೇಕು ಸರ್. 633 ಈಗ ETS survey ಆಗ್ಬೇಕು ಸರ್. ETS survey ಆದರೆ ಈ ಡಿಸೆಂಬರ್ ಎಂಡ್ ಅಷ್ಟರಲ್ಲಿ.
Why it is delaying ಅಂತ?
ಅಲ್ಲಿ ಅವರು ರೆಕಾರ್ಡ್ ಸಬ್ಮಿಟ್ ಮಾಡೋದ್ರಲ್ಲಿ ಈಗ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರವಾಗಿ ಅವರು ಎಂಜಾಯ್ಮೆಂಟಲ್ಲಿ ಇರಬೇಕಾದಂಥ ದಾಖಲಾತಿಗಳನ್ನ ಕೇಳ್ತಾರೆ ಸರ್. ಆ ಸಂದರ್ಭದಲ್ಲಿ ಅವ್ರ ಆಧಾರ್ ಕಾರ್ಡು ಅಥವಾ ಲಿವಿಂಗ್ದು ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ಸ್ ಸರ್. ಅರಣ್ಯ ಹಕ್ಕು ಸಮಿತಿ ಅಂತ ಒಂದು ಗ್ರಾಮ ಪಂಚಾಯತಿ ಲೆವೆಲ್ ಇರ್ತದೆ ಸರ್. ಸೊ ಅಲ್ಲಿಗೆ PDO member secretary ಇರ್ತಾರೆ ಸರ್. ಸೊ ಅಲ್ಲಿ ಅದು ಅವರು ಎಲ್ಲ ಪರಿಶೀಲನೆ ಮಾಡಿ, ನಾವು ನೋಡಲ್ ಆಫೀಸರ ಕೆಲಸ ಮಾಡ್ತೀವಿ ಸರ್. ಅವ್ರು ಅಲ್ಲಿ ಪರಿಶೀಲನೆ ಮಾಡಿ ಯಾವುದು ಜಿನೈನ್ ಇದೆ ಏನು ಅಂತ ಹೇಳಿ ಅವರು ಅಪ್ರೂವಲ್ ಮಾಡ್ತಾರೆ ಸರ್. ಅಪ್ರೂವಲ್ ಆಗಿರೋದನ್ನ ಅದೇ ಅವರು ಏನು ಫಾರೆಸ್ಟ್ನವರು ಹೇಳ್ದಂತೆ ಇವರು ನಿಜವಾಗಿ ಅಲ್ಲಿ ಎಂಜಾಯ್ಮೆಂಟಲ್ಲಿ ಇದ್ದರು, ಅದರಿಂದ ಇವ್ರಿಗೆ ಕೊಡ್ಬೋದು ಅಂತ ಹೇಳಿ.
ಏನಂದ್ರೇನು? ಮನೆ ಮಾಡ್ಕೊಂಡ್ರೆ ಅವ್ರಿಗೆ ಏನು ತೊಂದರೆ? ಇಲ್ಲಿ ವಾಸವಾಗಿರೋನ್ಗೆ ಏನು ತೊಂದರೆ ಇಲ್ಲ?
ಸರ್, ಒಂದು ಸಬ್ಮಿಷನ್ ಸರ್. ಅಂದರೆ ವಾಸ ಆಗಿರೋರಿಗೆ ಮಲ್ಟಿಪ್ಲೈ ಆಗ್ತಾವಲ್ಲ ಸರ್, ಅವ್ರದ್ದು ಮತ್ತೆ ಬೇರೆ ಕಡೆಯಿಂದ ಯಾರಾದ್ರು ಬಂದು Sir, forest range.
ಪೊಲೀಸ್ನವನಲ್ವಾ? ಫಾರೆಸ್ಟ್ನವರು.
ನಮ್ಮ ಈಗ ಪ್ರತಿ ಆಡಿಗೂ ಅಲ್ಲಿ ಇದಕ್ಕೆ ಏನು ವಲಸೆ ಬಂದಿರ್ತಾರಲ್ಲ ಸರ್, ಆ ಥರ ಕೆಲವ್ರು ಬಂದು ಸೆಟ್ಲ್ ಆಗಿದ್ರೆ ಅವ್ರದ್ದು ನಾವು ಡೀಟೇಲ್ಸ್ ತಗೊಂಡು ವೆರಿಫೈ ಮಾಡ್ತಾ ಇದೀವಿ ಸರ್. ಈಗ ಪ್ರೆಸೆಂಟ್ ಏನು ಅಲ್ಲಿ ಹಿಂದೆಯಿಂದ ಸೆಟ್ಲ್ ಆಗಿದಾರಲ್ಲ ಸರ್, ಅವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್ ಅದು.
ಸರ್, ಎಲ್ಲ ಅಪ್ಲಿಕೇಶನ್
ಸ್ವಲ್ಪ ಲಿಬರಲ್ ಆಗಿ ಮಾಡಕ್ಕೆ
ಲಿಬರಲ್ ಆಗಿ ಮಾಡ್ತೇವೆ
ಕರೆಂಟ್ ಕೊಟ್ಟಿಲ್ಲ ಸ್ವಾಮಿ, ಕರೆಂಟ್.
ಕರೆಂಟ್
ಸೋಲಾರ್ ಹಾಕಿದ್ದಾರೆ ಸರ್.
ಇಲ್ಲಮ್ಮ.
ಮತ್ತೆ ಸೋಲಾರ್ದು.
ಅಲ್ಲಮ್ಮ, ಕರೆಂಟ್ ಕೊಟ್ಟಿಲ್ವಾ?
ಸೋಲಾರ್ ಕೊಟ್ಟಿದ್ದಾರೆ.
ಯಾವ ವಾರ್ಡಿನಲ್ಲಿ ಇಲ್ವೇನಮ್ಮ?
ಇದೆ ಇದೆ, ಆಲ್ರೆಡಿ ಕೊಟ್ಟಿದ್ದೀವಿ.
ಮಾತ್ರ ಸೋಲಾರ್ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಫಾರೆಸ್ಟ್ ಅಪ್ರೂವಲ್ ಬೇಕು, ಅದು ವೇಟ್ ಮಾಡ್ತೀವಿ.
ಅಲ್ಲಪ್ಪ, ಕರೆಂಟ್ ಕೊಡಕ್ಕೆ ಫಾರೆಸ್ಟ್ ಅಪ್ರೂವಲ್
ಸರ್, ಕ್ರಾಸಿಂಗ್ ಮಾಡ್ಬೇಕಲ್ಲ ಸರ್, ಒಳಗಡೆ ಬಿಡ್ತಾ ಇಲ್ಲ ಸರ್.
ಸರ್, FCP.
ನೀವು ಒಳಗಡೆ ಬಿಡಲ್ವಾ?
ನಮ್ದು FC ಬಟ್ ಈಗ ಮೇಡಮ್, ಒಂದು ನಿಮಿಷ.
ಬಿಡಲ್ಲ ಸರ್ ಅವರು.
ಮಾಲ್ದಾಡಿಲಿ ಈಗ
ಸಿಗೆ ಮಾಡಿದ್ದು ಸರ್. ಇಲ್ಲಿ ಒಟ್ಟು 422 ಮನೆ ಸೋಲಾರಲ್ಲಿ ಕೊಟ್ಟಿದ್ದೀವಿ sir. 422 houses sir. ಅಂದರೆ ಇವರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತೇಳಿ ಸೋಲಾರ್ ಆಗಿ ಕೊಟ್ಟಿದ್ದೀವಿ ಸರ್. ಅದು 4 ವರ್ಷ ಆಗಿದೆ ಸರ್. ಇವರಿಗೆ ರೆಗ್ಯುಲರ್ ಆಗಿ ಕೊಡ್ಬೋದು ಸರ್. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲೇ ಲೈನ್ ಇದೆ ಸರ್. ಈ ಥರ ಕೋರ್ ಫಾರೆಸ್ಟ್ ಥರ ನಾವು ಮೇನ್ ಲೈನ್ ಎಕ್ಸ್ಟೆಂಡ್ ಮಾಡೋದು ಆ ಥರ ಏನು ಸಮಸ್ಯೆ ಇಲ್ಲ ಸರ್. ಪರ್ಮಿಷನ್ ಕೊಟ್ಟರೆ ಈಗ ಮಾಲ್ದಾಡಿಗೆ ಓವರಾಲ್ ಆಗಿ ಪರ್ಮಿಷನ್ ಕೊಟ್ಟರು ಸರ್, ನಾವು ಕೊಟ್ಟು ಒಂದು ತಿಂಗಳಲ್ಲೇ ಮಾಡಿಬಿಟ್ಟು ಸರ್. ಇದನ್ನು 8 ಆಡಿನೂ ಕವರ್ ಮಾಡ್ಬೋದು ಸರ್. ಅರೌಂಡ್ 500 ಹೌಸಸ್ ಇದೆ ಮೇಡಮ್ ಸರ್.
ಮಾಡ್ತೀವಿ ಸರ್.
ಅದು
ಇದನ್ನು ಮಾಡ್ತೀವಿ ಸರ್. ಅದೀಗ ಮಾಡ್ತಾ ಇದ್ದಾರೆ ಸರ್, ಮುಗಿಸಿದ್ದಾರೆ. ಈಗ ನೆಕ್ಸ್ಟ್ ಇದಕ್ಕೆ ಕೊಡ್ತಿದ್ದೀವಿ ಸರ್.
UG ಕೇಬಲಲ್ಲೇ ಮಾಡ್ಕೊಡ್ತೀವಿ ಅಂತಲೂ ಹೇಳಿದ್ದೀವಿ. ಅವರು ಪರ್ಮಿಷನ್ ಕೊಟ್ಟರೆ ನಾವು ಮಾಡ್ಕೊಟ್ಬಿಡ್ಬೋದು.
Yes sir.
ಈಗ ಈ ಊರು, ಈ ಹಾಡಿ ಇದೆಯಲ್ಲ, ಈ ಹಾಡಿಗೆ ಕರೆಂಟ್ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಸೋಲಾರಲ್ಲಿ ಕೊಟ್ಟಿದ್ದೀವಿ ಅಷ್ಟೇ ಸರ್.
ಸೋಲಾರ್ನಲ್ಲಿ
ಸೋಲಾರಲ್ಲಿ ಕೊಟ್ಟಿದ್ದೀವಿ.
ಲೈನ್ ಎಷ್ಟು? 200 ಮೀಟರ್ ರೋಡ್,
ಅದೇ ಅಲ್ಲಿ ಆ ಕಡೆ ರೋಡಿಂದ ಆ ಸೈಡಲ್ಲಿ
ಆ ಕಡೆ ಇತ್ತಲ್ಲ ಸರ್.
300 ಮೀಟರ್ ದೂರದಲ್ಲಿ ಲೈನ್ ಹೋಗಿದೆ ಸರ್, ಅಲ್ಲಿಂದ ಇಲ್ಲಿ ಎಳ್ಕೊಂಡು ಬರ್ಬೇಕು.
ಇದೆ ಸರ್.
ಎಳ್ಕೊಳಕ್ ಬರಲ್ವಾ?
ಅದೇ ಇವ್ರು ಪರ್ಮಿಷನ್ ಕೊಡ್ತಾ ಇಲ್ಲ ಸರ್. ನಾವು ರೆಡಿ ಇದ್ದೀವಿ ಸರ್.
ಯಾರು ಪರ್ಮಿಷನ್ ಕೊಡ?